Hi friends, welcome to Kundapra Henmakla Lifestyle. Hi, ಇವತ್ತು ಗಣೇಶನ ಹಬ್ಬ ಅಲ್ದ, ಅದಕ್ಕೆ ನಮ್ಮೂರಲ್ಲೆಲ್ಲ ಗಣಪತಿ ಇಟ್ಟಿರ್ತಾರೆ. ಹಾಗೆ ನಾವು ಎಲ್ಲರ ಮನೆಗೆ ಹೋಗಿ ಬತ್ತ. ನಮ್ಮ ಊರಲ್ಲಿ ಸ್ಪೆಷಲ್ ಅಂದರೆ ತುಂಬ ಜನಿನ ಮನೆಯಲ್ಲಿ ಗಣಪತಿ ಇಟ್ಟಿರ್ತಾರೆ.
ಸಾರ್ವಜನಿಕ ಗಣಪತಿ ಒಂದು ನಮ್ದು ಸಾಲಿಗ್ರಾಮದಂಗೆ ಇಡ್ತಾರೆ. ಅದ್ರ ಜೊತೆಗೆ ನಮ್ಮ ಸಾಲಿಗ್ರಾಮದಲ್ಲೂ ಭಾಳಷ್ಟು ಜನರ ಮನೆಗೆಲ್ಲ ಅವರು ಮೊದಲಿಂದನೂ ಹಿಂದಿಂದನೂ ಗಣಪತಿ ಮನೇಲಿ ಇಟ್ಕೊಂಡು ಗಣಪತಿ ಹಬ್ಬಕ್ಕೆ ಪೂಜೆ ಮಾಡ್ತಾರೆ. ಹಾಗಾಗಿ ನಮಗೆ ನಮ್ಮ ಒಂದೇ ಊರಂಗೆ ತುಂಬ ಗಣಪತಿ ಕಾಂಬು ಸಿಕ್ಕತ್ತೆ. ಈ ಸಲ ನಾವು ಅದೇ ಎಲ್ಲ ಗಣಪತಿ ಕಾಂಬುಕಂತ ಹೊರಟಿತ್ತು. ನಮ್ಮ ಸಾರ್ವಜನಿಕ ಗಣಪತಿ ಸೇರಿಸಿ ಒಟ್ಟು 7 ಗಣಪತಿ ಇವತ್ತು ನಾವು ಕಾಂಬುಕ್ ಹೋತಿತ್ತು.
ಮತ್ತೊಂದು ಎಂತ ಅಂದರೆ, ಇವರೆಲ್ಲ ಮನೇಲಿ ಹೆಂಗೆ ಗಣಪತಿ ಇಡು ಶುರು ಮಾಡಿದ್ರು ಅಂತ ಹೇಳಿ ನಾವು ಈ ಹಿಂದೆ ಮಾಡಿತ್ತು ಒಂದು ವೀಡಿಯೋನ, ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರತ್ತೆ, ಕಾಣ್ಲಿಲ್ದಾರ ಕಾಣ್ಲಕ್ಕ. ಕಾಣಿ ಈಗ ನಾವು ಒಂದೊಂದೇ ಮನೆದು ಕಾಂತೆ ಕಾಂತೆ ಬಂತ, ಒಂದೊಂದು ಮನೆಯಲ್ಲ ಸ್ವಲ್ಪ ಸ್ವಲ್ಪ ಚೇಂಜ್ ಇರತ್ತೆ. ಮತ್ತು ಮೂರ್ತಿ ಎಲ್ಲ ಇಲ್ಲಿ ಮತ್ತು ಅವ್ರದ್ದು ಪಕ್ಕದಲ್ಲಿ ದೇವ್ರು ಇಡೋದು ಆ ಥರದ್ದೆಲ್ಲ ಚೇಂಜ್ ಚೇಂಜ್ ಇರತ್ತೆ. ಆದ್ರೆ ನಾವು ಒಂದೇ ಒಂದೇ ರೋಡಲ್ಲಿ ಹೋಗಿ ಇಷ್ಟಪ್ಪ ಗಣಪತಿ ಕಾಂಬುದು ಒಂಥರ ಖುಷಿ.
ಅದೇ ನಮ್ಗಂದ್ರೆ ನಮ್ಮ ಊರಂಗೆ ಇಷ್ಟಪ್ಪ ಗಣಪತಿ ಕಾಂಬು ಸಿಕ್ಕತ್ತಲ್ಲ ಪ್ರತಿ ವರ್ಷ, ಅದೇ ಖುಷಿ ನಮಗೆ. ಅದಕ್ಕೆ ಪ್ರತಿ ವರ್ಷ ನಾವು ಈ ಎಲ್ಲ ಗಣಪತಿನ ಕಾಂಬಕ್ಕೆ ಹೊತ್ತು. ಈಗ ನೀವೆಲ್ಲರೂ ಸಹ ಒಟ್ಟು 7 ಗಣಪತಿ ನಾವು ಕಂಡಿತ್ತು. ಆ 7 ಗಣಪತಿನೂ ನೀವು ಸಹ ಕಂಡು ಆ ದೇವ್ರ ಕೃಪೆಗೆ ಪಾತ್ರರಾಯಿನಿ. ದೇವ್ರ ಆಶೀರ್ವಾದ ನಿಮ್ಗೆಲ್ರಿಗೂ ಸಿಗಲಿ ಅಕ್ಕ.
ಇಷ್ಟೊತ್ತು ನೀವೆಲ್ಲ ಕಂಡ್ರಲ್ಲ, ಅದೆಲ್ಲ ಮನೇಲಿಟ್ಟದ್ ಗಣಪತಿ. ಇದು ಕಾಣಿ ನಮ್ಮ ಸಾರ್ವಜನಿಕ ಗಣಪತಿ ಎಷ್ಟು ದೊಡ್ಡದಿತ್ತು ಕಾಣಿ.
ನಮ್ದು ಗಣಪತಿ ಒಂಥರ ಚಿನ್ನದ ಗಣಪತಿ ಅಂತ ಹೇಳಕ್ ತುಂಬ ಚಿನ್ನ ಇತ್ತಾಯ್ತ ನಮ್ಮ ಗಣಪತಿ ಹತ್ರ.
ಶ್ರೀಮಂತ ಗಣಪತಿ, ಸಾಲಿಗ್ರಾಮದ ಒಂದು ಶ್ರೀಮಂತ ಗಣಪತಿ ಅಂತ ಹೇಳಕ್ಕೆ
ನೀವು ಕಾಣ್ಲಕ್ಕ ಕಿರೀಟ ಹಿಡಿದು ಹೆಚ್ಚಿದ ಚಿನ್ನದೇ ಆಭರಣ ಇಪ್ಪುದ.
ನಮ್ಮ ಕಾಮಕ್ಕೆ ಒಂಥರ ಖುಷಿ ಆಯ್ತು.
ನಮ್ಗಂದ್ರೆ ನಮ್ಮದೇ ಗಣಪತಿ ಎಂಬಂಗೆ, ನಮ್ಮೂರಿನ ಗಣಪತಿ ಅಂದ್ರೆ.
ಒಂಥರ ಖುಷಿ, ಗಣಪತಿನ ಕಾಮದೆ ಖುಷಿ.
ಹೌದು, ಇಲ್ಲೂ ಈಗ ಪ್ರೋಗ್ರಾಮ್ ಎಲ್ಲ ಇತ್ತು, ನಾವು ಕಾಮಕ್ಕೆ ಬರ್ಕ ಅದ್ರ ಜೊತೆಗೆ ಒಂದು ಮಳೆ ಬತ್ತಿತ್ತು ಮಾರ್ರೆ.
ಹೌದು, ಇವತ್ತೊಂದು ಮಳೆ ಹಿಡ್ಕಂತದ್ದು ಒಂದು ಬರೀ ರಗ್ಳಿ ಆಯ್ತು, ಹೋಪಕತ್ತಿಲ್ಲ ಬಪ್ಪಕತ್ತಿಲ್ಲ.
ನಾಳೆಗೂ ಇತ್ತು. ಇದು 3 ದಿನ ಇಡ್ತ್ರ, ಮೂರನೇ ದಿನ ಅಲ್ಲೇ ದೇವಸ್ಥಾನದ ಕೆರೆಗೆ ಹಾಕ್ತ್ರ. ಮೆರವಣಿಗೆ ಎಲ್ಲ ಇತ್ತು ಮತ್ತೆ.
ಹಾಗೆ ನಾವು ಕೋಟದ್ದು ಹಾಕತ್ ಗಣಪತಿದ ವಿಡಿಯೋ ಅಲ್ಲಿ ಮತ್ತೆ 50ನೇ ವರ್ಷದಂಬ್ರ 50 ಗಣಪತಿ ಇಟ್ಟಿರಂಬ್ರ. ಅದನ್ನು ಅಲ್ಲಿ ಹೋಗಿ ನಾವು ನಿಮ್ಗೆ ತೋರ್ಸತ್ತ ಗಣಪತಿ ಹೆಂಗಿದೆಲ್ಲ ಗಣಪತಿ ಇಟ್ಟಿರಂತ ಹೇಳಿ. ಇವತ್ತಿನ ನಮ್ಮೂರಲ್ಲಿ ಹೆಂಗೆ ಇಟ್ಟಿರಂತ ಹೇಳಿ ತೋರ್ಸದ್.
ನೀವೆಲ್ಲ ಕಂಡ್ರಿ ಅಲ್ಲ ಸಾಲಿಗ್ರಾಮದಂಗೆ ಎಷ್ಟಪ್ಪ ಎಲ್ಲ ಗಣಪತಿ ಇಟ್ಟಿರಂದೇಳಿ ಹೇಳಿ. ನಮ್ಮ ಈ ಗಣಪತಿದ ವಿಡಿಯೋ ನಿಮ್ಗೆ ಇಷ್ಟ ಆದಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆನಪಾಗಿ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.